ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 39ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನ ಕಲ್ಯಾಣ ಲೀಲೆಗಳನ್ನು ನೋಡಲಿದ್ದೇವೆ. ವಿದರ್ಭ ದೇಶದಲ್ಲಿ ಭೀಷ್ಮಕನೆಂಬ ರಾಜನಿದ್ದನು. ಆತನು ಮಹಾತ್ಮನು. ಆತನಿಗೆ 5 ಮಂದಿ ಗಂಡು ಮಕ್ಕಳು, ಒಬ್ಬ ಮಗಳು ಇದ್ದರು. ಆಕೆಯೇ ರುಕ್ಮಿಣೀ ದೇವಿಯು. ಆಕೆಯು ಮಹಾಲಕ್ಷ್ಮಿಯಂತಹ ರೂಪವತಿಯು. ಶ್ರೀಕೃಷ್ಣನ ರೂಪ, ಪರಾಕ್ರಮ, ವಿದ್ಯಾ ಸಂಪತ್ತುಗಳನ್ನು ಕೇಳಿ ಆತನನ್ನೇ ಮದುವೆಯಾಗಬೇಕೆಂದು ಸಂಕಲ್ಪ ಮಾಡಿದ್ದಳು. ಎಲ್ಲರೂ ಆಕೆಗೆ ಶ್ರೀಕೃಷ್ಣನೇ ಸರಿಯಾದ ಪತಿಯೆಂದು ನಿಶ್ಚಯಿಸಿದರು. ಆದರೆ ಆಕೆಯ ಅಣ್ಣನಾದ ರುಕ್ಮಿಯು ಮಾತ್ರ ಅವಳನ್ನು ಶಿಶುಪಾಲನಿಗೆ ಕೊಡಬೇಕೆಂದು ನಿಶ್ಚಯಿಸಿದ್ದನು. ಆಕೆಯು ಶ್ರೀಕೃಷ್ಣನಿಗೆ ಬ್ರಾಹ್ಮಣನ ಮೂಲಕವಾಗಿ ಒಂದು ಪತ್ರವನ್ನು ಕಳುಹಿಸಿದಳು. ನಾನು ನಿನ್ನನ್ನು ಪತಿಯಾಗಿ ವರಿಸಿರುವೆನು, ನನ್ನನ್ನು ನಿನಗೆ ಒಪ್ಪಿಸಿಕೊಂಡಿರುವೆನು, ನನ್ನನ್ನು ಪತ್ನಿಯನ್ನಾಗಿ ಸ್ವೀಕರಿಸು. ನಮ್ಮ ಅಣ್ಣನು ನನ್ನನ್ನು ಶಿಶುಪಾಲನ ಪಾಲು ಮಾಡಬೇಕೆಂದಿರುವನು. ಸಿಂಹ ಪತ್ನಿಯನ್ನು ಜಂಬುಕವು ಅಂದರೆ ನರಿಯು ಮುಟ್ಟದಂತೆ ನೋಡಿಕೋ. ವಿವಾಹದ ದಿನ ನಗರದ ಹೊರಗಿರುವ ಗೌರಿ ದೇವಾಲಯಕ್ಕೆ ಪೂಜೆಗೆ ಬರುವೆನು, ಅದು ಸಕಾಲ ಎಂದು ಅದರಲ್ಲಿ ಬರೆದಿತ್ತು. ಶ್ರೀಕೃಷ್ಣನು ಆ ಪತ್ರವನ್ನು ಕಂಡು ರುಕ್ಮಿಣಿಯನ್ನು ಎದುರಿಗೆ ಕಂಡಂತೆ ಸಂತೋಷಗೊಂಡನು. ಆಗಲಿ ಎಂದು ಒಪ್ಪಿಕೊಂಡು ಆ ಪತ್ರವನ್ನು ತಂದಿದ್ದ ಬ್ರಾಹ್ಮಣನನ್ನು ಮರ್ಯಾದೆಗಳಿಂದ ಕಳುಹಿಸಿಕೊಟ್ಟನು. ಮದುವೆಗೆ ಗೊತ್ತಾದ ದಿನವನ್ನು ತಿಳಿದು ಕೃಷ್ಣನು ಕುಂಡಿನಪುರಕ್ಕೆ 4 ಕುದುರೆಗಳನ್ನು ಕಟ್ಟಿದ ರಥವನ್ನೇರಿ ಬಂದನು. ಸಪರಿವಾರನಾಗಿ ಬಂದ ಶ್ರೀಕೃಷ್ಣನನ್ನು ನೋಡಿ ರುಕ್ಮಿಯ ಹೊರತು ಮಿಕ್ಕವರೆಲ್ಲರೂ ಸಂತೋಷಪಟ್ಟರು. ಮದುವೆಯ ದಿನ ಗೌರಿ ಪೂಜೆಗೆಂದು ರಾಜಪುತ್ರಿಯು ಹೊರಟಳು. ಆಕೆಯು ಪೂಜೆ ಮಾಡಿ ದೇವಾಲಯದಿಂದ ಹೊರಕ್ಕೆ ಬರುವುದಕ್ಕೂ ಕೃಷ್ಣನು ಬರುವುದಕ್ಕೂ ಸರಿಹೋಯಿತು. ಶ್ರೀಕೃಷ್ಣನು ರುಕ್ಮಿಣಿಯನ್ನು ಹೊತ್ತುಕೊಂಡು ಬಂದು ತನ್ನ ರಥದಲ್ಲಿಟ್ಟುಕೊಂಡು ಹೊರಟು ಹೋದನು. ರುಕ್ಮಿಯು ಸೇನೆಯೊಡನೆ ಆತನನ್ನು ಅಟ್ಟಿಕೊಂಡು ಬಂದನು. ಯಾದವ ಸೇನೆಯು ಅಡ್ಡವಾಯಿತು. ರುಕ್ಮಿಯೊಡನೆ ಬಂದಿದ್ದ ಅವನ ಸ್ನೇಹಿತರನ್ನು ಶ್ರೀಕೃಷ್ಣನು ಸೋಲಿಸಿದನು. ರುಕ್ಮಿಯು ಕೈ ಸೆರೆ ಸಿಕ್ಕಿದನು. ಬಲರಾಮನು ಶ್ರೀಕೃಷ್ಣನಿಗೆ ಹೇಳಿ ಅವನ ಸೆರೆಯನ್ನು ತಪ್ಪಿಸಿದನು.
ದ್ವಾರಕಾಪುರದಲ್ಲಿ ಶ್ರೀಕೃಷ್ಣನು ರುಕ್ಮಿಣಿಯನ್ನು ಮಹಾವೈಭವದಿಂದ ಮದುವೆಯಾದನು. ಯಾದವರು, ಯಾದವರ ಬಂಧುಗಳು ಆ ಮದುವೆಯಿಂದ ಬಹು ಸಂತೋಷಪಟ್ಟರು. ರುಕ್ಮಿಣಿಯು ಶ್ರೀಕೃಷ್ಣನಿಂದ ಪ್ರದ್ಯುಮ್ನನೆಂಬ ಸುಕುಮಾರನನ್ನು ಪಡೆದಳು. ಶಂಬರನೆಂಬ ಅಸುರನು ಆ ಮಗುವು ತನ್ನ ಮೃತ್ಯುವೆಂದು ತಿಳಿದು ಅದನ್ನು ತೆಗೆದುಕೊಂಡು ಹೋಗಿ ಸಮುದ್ರದಲ್ಲಿ ಎಸೆದನು. ಒಂದು ಮೀನು ಆ ಮಗುವನ್ನು ನುಂಗಿತು. ಆ ಮಗುವು ಮೀನಿನ ಹೊಟ್ಟೆಯಲ್ಲಿ ಸುಖವಾಗಿತ್ತು. ಬೆಸ್ತರು ಆ ಮೀನನ್ನು ಹಿಡಿದು ಅದು ದೊಡ್ಡದಾಗಿ ಚೆನ್ನಾಗಿರುವುದೆಂದು ಶಂಬರಾಸುರನಿಗೆ ಒಪ್ಪಿಸಿದರು. ಅವನು ಅದನ್ನು ಪಾಕಶಾಲೆಗೆ ಕಳುಹಿಸಿದನು. ಅಲ್ಲಿ ಅದನ್ನು ಕತ್ತರಿಸಿದರೆ ಮೀನಿನ ಹೊಟ್ಟೆಯಲ್ಲಿ ಒಂದು ಮಗುವು ಸಿಕ್ಕಿತು. ಆ ಅಡುಗೆ ಮನೆಯವರು ಅದನ್ನು ಮಾಯಾವತಿಗೆ ಒಪ್ಪಿಸಿದರು. ಮಾಯಾವತಿಯು ಶಂಬರನಿಗೆ ಸೆರೆ ಸಿಕ್ಕಿದ್ದ ರತಿದೇವಿಯು. ರತಿಯು ಆ ಮಗುವು ತನ್ನ ಗಂಡನಾದ ಮನ್ಮಥನೆಂದು ನಾರದರಿಂದ ತಿಳಿದು ಅದನ್ನು ಗುಟ್ಟಾಗಿ ಸಾಕಿದಳು. ಆ ಮಗುವು ಬೆಳೆದು ಹುಡುಗನಾಗಿ ತರುಣನಾಗಿ ಮದುವೆಯಾಗುವ ವಯಸ್ಸಿನವನಾದನು. ಆಗ ಮಾಯಾವತಿಯು ತಾನು ಯಾರು, ಅವನು ಯಾರು ಎಂಬುದನ್ನು ತಿಳಿಸಿ ಅವನನ್ನು ಮದುವೆಯಾದಳು. ಅವನಿಗೆ ಶಂಬರನ ಮಾಯಾವಿದ್ಯೆಗಳಿಗಿಂತ ಅತಿಶಯವಾದ ಮಾಯಾವಿದ್ಯೆಯನ್ನು ಹೇಳಿಕೊಟ್ಟಳು. ಆಗ ಅವನು, ಅಂದರೆ ಆ ಪ್ರದ್ಯುಮ್ನನು, ಶಂಬರನ ಮೇಲೆ ಯುದ್ಧ ಮಾಡಿ ಅವನ ಮಾಯೆಗಳನ್ನೆಲ್ಲ ಧ್ವಂಸ ಮಾಡಿ ಅವನನ್ನು ಸಂಹರಿಸಿದನು. ಅವನೇ ಪ್ರದ್ಯುಮ್ನನು. ಹೀಗೆ ಶತ್ರುವನ್ನು ನಾಶ ಮಾಡಿ ತನ್ನ ಹಿಂದಿನ ಜನ್ಮದ ಹೆಂಡತಿಯಾದ ರತೀದೇವಿಯನ್ನು ಕರೆದುಕೊಂಡು ಅವನು ತನ್ನ ತಾಯಿ ತಂದೆಗಳಾದ ರುಕ್ಮಿಣಿ ಶ್ರೀಕೃಷ್ಣರಲ್ಲಿಗೆ ಬಂದನು. ಆತನನ್ನು ನೋಡಿದವರೆಲ್ಲರೂ ಶ್ರೀಕೃಷ್ಣನೇ ಬಂದ ಎಂದುಕೊಂಡರು. ರುಕ್ಮಿಣಿಗೆ ಅವನನ್ನು ನೋಡುತ್ತಿದ್ದ ಹಾಗೆಯೇ ಕಳೆದು ಹೋಗಿದ್ದ ತನ್ನ ಮಗನೇ ಅವನೆಂದು ತಿಳಿದು ಹೋಯಿತು. ಆ ವೇಳೆಗೆ ಶ್ರೀಕೃಷ್ಣನು ತನ್ನ ತಾಯಿ ತಂದೆಗಳನ್ನು ಕರೆದುಕೊಂಡು ಬಂದನು. ಎಲ್ಲರೂ ಪ್ರದ್ಯುಮ್ನನನ್ನು ಕಂಡು ಸಂತೋಷಪಟ್ಟರು. ಯಾದವರಲ್ಲಿ ಸತ್ರಾಜಿತನು ಪ್ರಸಿದ್ಧನು. ಅವನು ಬಹುಕಾಲ ಸೂರ್ಯನನ್ನು ಆರಾಧಿಸಿ ಆತನ ಕೃಪೆಯಿಂದ ಸ್ಯಮಂತಕವೆಂಬ ಮಣಿಯನ್ನು ಪಡೆದನು. ಆ ಮಣಿಯನ್ನು ಧರಿಸಿದ್ದರೆ ಸತ್ರಾಜಿತನು ಸೂರ್ಯನಂತೆಯೇ ಹೊಳೆಯುತ್ತಿದ್ದನು. ಆ ಮಣಿಯು ದಿನ ದಿನವೂ 8 ಭಾರದ, ಇಲ್ಲಿ ಭಾರವೆಂದರೆ ಸುಮಾರು 2.75 ಮಣ, ಅಷ್ಟು ಪ್ರಮಾಣದ ಚಿನ್ನವನ್ನು ಕೊಡುವುದು. ಶ್ರೀಕೃಷ್ಣನು, ಇಂಥ ದಿವ್ಯಮಣಿಯು ಅರಸನ ಬಳಿ ಇರಬೇಕು, ಅದರಿಂದ ನೀನು ಇದನ್ನು ಉಗ್ರಸೇನನಿಗೆ ಕೊಡು ಎಂದನು. ಸತ್ರಾಜಿತನಾದರೂ ಹೇಗೆ ಕೊಟ್ಟಾನು? ಒಂದು ದಿನ ಸತ್ರಾಜಿತನ ತಮ್ಮನು ಆ ಮಣಿಯನ್ನು ಧರಿಸಿಕೊಂಡು ಬೇಟೆಗೆ ಹೋದನು. ಅಲ್ಲಿ ಅವನನ್ನು ಒಂದು ಸಿಂಹವು ಕೊಂದಿತು. ಆ ಸಿಂಹವನ್ನು ಕೊಂದು ಜಾಂಬವಂತನು, ಅಂದರೆ ತ್ರೇತಾಯುಗದಲ್ಲಿ ರಾಮಸೇವಕನಾಗಿದ್ದ ಜಾಂಬವಂತನು, ಆ ಮಣಿಯನ್ನು ತೆಗೆದುಕೊಂಡು ಹೋದನು.
ಸತ್ರಾಜಿತನು ಮಣಿಯ ಮೇಲಿನ ಆಸೆಯಿಂದ ಪ್ರಸೇನನನ್ನು ಶ್ರೀಕೃಷ್ಣನು ಕೊಂದು ಬಿಟ್ಟನು ಎಂದುಕೊಂಡು ಎಲ್ಲರಲ್ಲಿಯೂ ಹೇಳಿಕೊಂಡು ಬಂದನು. ಶ್ರೀಕೃಷ್ಣನು ಈ ಕೆಟ್ಟ ಸುದ್ದಿಯನ್ನು ಕೇಳಿ ಈ ಅಪವಾದವನ್ನು ಪರಿಹರಿಸಿಕೊಳ್ಳಬೇಕೆಂದು ಮಣಿಯನ್ನು ಹುಡುಕಿಕೊಂಡು ಹೊರಟನು. ಪ್ರಸೇನನನ್ನು ಸಿಂಹವು ಕೊಂದಿರುವುದು, ಸಿಂಹವನ್ನು ಕರಡಿಯು ಕೊಂದಿರುವುದು ಗೊತ್ತಾಯಿತು. ಆ ಕರಡಿಯ ಹೆಜ್ಜೆಯ ಗುರುತುಗಳು ಒಂದು ಭಾರೀ ಕತ್ತಲೆಯ ಗವಿಗೆ ಕರೆದುಕೊಂಡು ಹೋದವು. ಶ್ರೀಕೃಷ್ಣನು ಆ ಗವಿಯೊಳಕ್ಕೆ ನುಗ್ಗಿದನು. ಬಹುದೂರ ಹೋದ ಮೇಲೆ ಅಲ್ಲೊಂದು ಕರಡಿಯು ಆ ಮಣಿಯನ್ನು ಇಟ್ಟುಕೊಂಡು ಮಗುವನ್ನು ಆಡಿಸುತ್ತಿತ್ತು. ಆ ಕರಡಿಯು ಕೃಷ್ಣನನ್ನು ಕಂಡು ಕಿರಿಚಿಕೊಂಡಿತು. ಅದನ್ನು ಕೇಳಿ ಜಾಂಬವಂತನು ತಾನೇ ಓಡಿ ಬಂದನು. ಕೃಷ್ಣನನ್ನು ಕಂಡು ಕೋಪದಿಂದ ಅವನ ಮೇಲೆ ಬಿದ್ದನು. ಇಬ್ಬರಿಗೂ 28 ದಿನ ಹಣಾಹಣಿ ಯುದ್ಧವಾಯಿತು. ಆಗ ಆತನ ಮುಷ್ಟಿಯ ಏಟುಗಳಿಂದ ನೊಂದ ಜಾಂಬವಂತನು ಶ್ರೀಕೃಷ್ಣನು ತನ್ನ ಸ್ವಾಮಿಯಾದ ರಾಮನೇ ಎಂಬುದನ್ನು ಮನಗಂಡನು. ಆ ಮಣಿಯನ್ನು ತನ್ನ ಮಗಳಾದ ಜಾಂಬವತಿಯನ್ನು ಆತನಿಗೆ ಒಪ್ಪಿಸಿ ತನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಂಡನು. ಹೀಗೆ ಮಣಿಯನ್ನು ಕನ್ಯಾಮಣಿಯನ್ನು ತಂದ ಶ್ರೀಕೃಷ್ಣನನ್ನು ಕಂಡು ದ್ವಾರಕಾವಾಸಿಗಳೆಲ್ಲರೂ ಸಂತೋಷಪಟ್ಟರು. ಕೃಷ್ಣನು ರಾಜಸಭೆಗೆ ಸತ್ರಾಜಿತನನ್ನು ಕರೆಯಿಸಿ ಅಲ್ಲಿ ಆ ಮಣಿಯನ್ನು ಆತನಿಗೆ ಕೊಟ್ಟನು. ಆತನು ತಾನು ನಿಂದೆಗೆ ಗುರಿಯಾದನೆಂದು ಸಂಕಟಪಟ್ಟುಕೊಂಡು, ಅಂದರೆ ವೃಥಾ ಕೃಷ್ಣನ ಮೇಲೆ ಅಪವಾದ ಹೊರಿಸಿದ ನಿಂದೆಗೆ ಗುರಿಯಾದನೆಂದು ಸಂಕಟಪಟ್ಟುಕೊಂಡು ಕೃಷ್ಣನಿಗೆ ತನ್ನ ಮಗಳಾದ ಸತ್ಯಭಾಮೆಯನ್ನು ಸ್ಯಮಂತಕದೊಡನೆ ಒಪ್ಪಿಸಿದನು. ಕೃಷ್ಣನು ಸತ್ಯಭಾಮೆಯನ್ನು ಅಂಗೀಕರಿಸಿ ಸ್ಯಮಂತಕವನ್ನು ಅವನಿಗೆ ಕೊಟ್ಟನು. ಈ ವೇಳೆಗೆ ಕುಂತಿಯು ಪಾಂಡವರು ಅರಗಿನ ಮನೆಯಲ್ಲಿ ಬೆಂದು ಹೋದರೆಂದು ವರ್ತಮಾನವು ಬಂತು. ಅದನ್ನು ವಿಚಾರಿಸಿಕೊಂಡು ಬರಲು ಶ್ರೀಕೃಷ್ಣನು ಹಸ್ತಿನಾವತಿಗೆ ಹೋದನು. ಆ ಸಮಯವನ್ನು ಸಾಧಿಸಿ ಶತಧನ್ವ ಎಂಬುವವನು ಸತ್ರಾಜಿತನನ್ನು ಘಾತಿಸಿ ಆ ಮಣಿಯನ್ನು ಹೊತ್ತುಕೊಂಡು ಹೋದನು. ಸತ್ಯಭಾಮೆಯು ತಂದೆಯ ದೇಹವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿರಿಸಿ ಹಸ್ತಿನಾವತಿಗೆ ಹೋಗಿ ನಡೆದುದೆಲ್ಲವನ್ನು ಶ್ರೀಕೃಷ್ಣನಿಗೆ ತಿಳಿಸಿದಳು. ಆತನು ಅಲ್ಲಿಂದ ಬಂದು ಶತಧನ್ವನನ್ನು ಹುಡುಕಿಕೊಂಡು ಹೋಗಿ ಕೊಂದು ಸತ್ರಾಜಿತನಿಗೆ ತಿಥಿಗಳನ್ನು ಮಾಡಿದನು. ಶತಧನ್ವನನ್ನು ಕೊಂದರೂ ಮಣಿಯು ಅವನಲ್ಲಿ ಇರಲಿಲ್ಲ. ಮಣಿಯನ್ನು ಶತಧನ್ವನು ಅಕ್ರೂರನ ಬಳಿ ಇಟ್ಟಿದ್ದನು. ಅಕ್ರೂರನು ಶತಧನ್ವನ ಗತಿಯೇ ನನಗೂ ಆದೀತು ಎಂದು ದ್ವಾರಕೆಯನ್ನು ಬಿಟ್ಟು ಓಡಿಹೋದನು. ದ್ವಾರಕೆಯಲ್ಲಿ ಮಳೆಗಳು ಕ್ರಮವಾಗಿ ಆಗುವುದು ತಪ್ಪಿತು. ಅಕ್ರೂರನು ಇರುವ ಕಡೆ ಮಳೆಗಳು ಸರಿಯಾಗಿ ಆಗುವುದನ್ನು ತಿಳಿದಿದ್ದ ಕೃಷ್ಣನು ಅವನನ್ನು ಒಳ್ಳೆಯ ಮಾತುಗಳಿಂದ ಆದರಿಸಿ ಕರೆಯಿಸಿಕೊಂಡು ಮಣಿಯು ಅವನ ಬಳಿಯಲ್ಲೇ ಇರಲಿ ಎಂದು ಹೇಳಿ ಎಲ್ಲರನ್ನೂ ಸಂತೋಷಗೊಳಿಸಿದನು.
ದ್ರೌಪದಿಯ ಸ್ವಯಂವರವನ್ನು ಮಾಡಿಕೊಂಡು ಬಂದ ಪಾಂಡವರು ಇಂದ್ರಪ್ರಸ್ಥದಲ್ಲಿ ನೆಲೆಸಿದರು. ಅವರನ್ನು ನೋಡುವುದಕ್ಕೆಂದು ಅಲ್ಲಿಗೆ ಹೋದ ಶ್ರೀಕೃಷ್ಣನು ಧರ್ಮರಾಯನ ಬಲವಂತದಿಂದ ಅಲ್ಲಿ 4 ತಿಂಗಳು ಇದ್ದನು. ಆಗ ಯಮುನಾ ನದಿಯ ತೀರದಲ್ಲಿ ಸೂರ್ಯನ ಮಗಳಾದ ಕಾಳಿಂದಿಯು ಆತನನ್ನು ವರಿಸಿದಳು. ಆತನು ಅಲ್ಲಿದ್ದಾಗಲೇ ಖಾಂಡವವನದ ದಹನವು ನಡೆಯಿತು. ಅಲ್ಲಿ ಕೃಷ್ಣಾರ್ಜುನರ ಮರೆಹೊಕ್ಕು ಬದುಕಿದ ದಾನವ ಶಿಲ್ಪಿಯಾದ ಮಯಾಸುರನು ಧರ್ಮರಾಜನಿಗೆ ವಿಚಿತ್ರವೂ ಅದ್ಭುತವೂ ಆದ ರಾಜಸಭೆಯನ್ನು ಮಾಡಿಕೊಟ್ಟನು. ಅಲ್ಲಿ ಕೃಷ್ಣನು ಆ ಕಾಳಿಂದಿಯನ್ನು ಮದುವೆ ಮಾಡಿಕೊಂಡನು. ಆ ಕಾಲದಲ್ಲಿ ಅವಂತಿ ದೇಶವನ್ನು ವಿಂದ ಅನುವಿಂದರು ಪಾಲಿಸುತ್ತಿದ್ದರು. ಅವರಿಗೆ ಮಿತ್ರವಿಂದೆ ಎಂಬ ತಂಗಿಯಿದ್ದಳು. ಅವಳಿಗೆ ಶ್ರೀಕೃಷ್ಣನನ್ನು ಮದುವೆಯಾಗಬೇಕೆಂಬ ಆಸೆಯಿತ್ತು. ಆದರೆ ಅವಳ ಅಣ್ಣಂದಿರು ದುರ್ಯೋಧನನ ಮಿತ್ರರು. ಅದರಿಂದ ಅವಳು ಶ್ರೀಕೃಷ್ಣನನ್ನು ಮದುವೆಯಾಗಕೂಡದು ಎಂದು ತಡೆದರು. ಕೃಷ್ಣನು ಅವಳನ್ನು ಸ್ವಯಂವರ ಮಂಟಪದಿಂದ ಎತ್ತಿಕೊಂಡು ಬಂದು ಮದುವೆಯಾದನು. ಹಾಗೆಯೇ ಕೋಸಲಾಧಿಪತಿಯಾದ ನಗ್ನಜಿತ್ತಿನ ಮಗಳಾದ ಸತ್ಯೆಯನ್ನು ಕೂಡ ಕೃಷ್ಣನು ಮದುವೆಯಾದನು. ಆ ಕಥೆಯು ವಿಚಿತ್ರವಾದುದು, ಅದನ್ನು ಕೇಳು. ಆ ನಗ್ನಜಿತ್ತಿನ ಬಳಿ 7 ಗೂಳಿಗಳಿದ್ದವು. ಅವು ಮನುಷ್ಯರ ವಾಸನೆಯನ್ನು ಸಹಿಸದಂತಹ ರಾಕ್ಷಸ ಗೂಳಿಗಳು. ಅವನ್ನು ಯಾರು ಗೆದ್ದು ಅವಕ್ಕೆ ಮೂಗುದಾರ ಹಾಕುವರೋ ಅವರಿಗೆ ತನ್ನ ಮಗಳಾದ ಸತ್ಯೆಯನ್ನು ಕೊಡುವುದಾಗಿ ಪ್ರತಿಜ್ಞೆ ಆ ರಾಜನು ನಗ್ನಜಿತ್ ರಾಜನು ಪ್ರತಿಜ್ಞೆ ಮಾಡಿದ್ದನು. ಕೃಷ್ಣನು ಹೋಗಿ ಅನೇಕರನ್ನು ಗೋಳಾಡಿಸಿದ್ದ ಅವುಗಳನ್ನು ಗೆದ್ದು ಸತ್ಯೆಯನ್ನು ಮದುವೆಯಾದನು. ಆತನು ಅವಳನ್ನು ಅಂದರೆ ಕೃಷ್ಣನು ಸತ್ಯೆಯನ್ನು ಕರೆದುಕೊಂಡು ದ್ವಾರಕೆಗೆ ಹೋಗುತ್ತಿರುವಾಗ ಅವಳನ್ನು ಮದುವೆಯಾಗಲು ಪ್ರಯತ್ನಪಟ್ಟು ಹತಾಶರಾಗಿದ್ದ ರಾಜಪುತ್ರರೆಲ್ಲರೂ ಸೇರಿ ಆತನ ಮೇಲೆ ಬಿದ್ದರು. ಜೊತೆಯಲ್ಲಿದ್ದ ಅರ್ಜುನನು ಅವರನ್ನೆಲ್ಲ ಸೋಲಿಸಿದನು. ಹೀಗೆಯೇ ತನ್ನ ಇನ್ನೊಬ್ಬ ಸೋದರತ್ತೆಯ ಮಗಳು ಭದ್ರೆಯನ್ನು ಮದ್ರರಾಜನ ಮಗಳಾದ ಲಕ್ಷಣೆಯನ್ನು ಮದುವೆಯಾದನು. ರಾಜನೇ, ಇನ್ನೂ ಕೇಳು. ಭೂಮಿಯಲ್ಲಿ ವರಾಹನಿಂದ ಹುಟ್ಟಿದ ನರಕನೆಂಬ ಅಸುರ ರಾಜನು ಪ್ರಾಗ್ಜ್ಯೋತಿಷ ಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದನು. ಆತನ ಕೋಟೆಯನ್ನು ಮುರನೆಂಬ ಇನ್ನೊಬ್ಬ ಅಸುರನು ಕಾವಲು ಕಾಯುತ್ತಿದ್ದನು. ಆ ಪುರದ ಸುತ್ತಲೂ ಪರ್ವತಗಳು, ಶಸ್ತ್ರಗಳು, ಸರಪಳಿಗಳು, ನೀರಿನ ಕಂದುಕ ಇವೆಲ್ಲವೂ ಪ್ರಾಕಾರಗಳಾಗಿದ್ದವು. ಅವನಿಗೆ ಸಮುದ್ರದಲ್ಲಿ ಹುಟ್ಟಿದ ಆನೆಗಳ ಸೇನೆಯಿತ್ತು. ಅಂತಹ ಪ್ರಬಲ ದುರ್ಗವನ್ನು ಸೇನೆಯನ್ನು ಪಡೆದು ಅವನು ಸೊಕ್ಕಿ ರಾಜರಾಜರ ಮೇಲೆ ಬಿದ್ದು ಯುದ್ಧ ಮಾಡಿ ಅವರ ಪುತ್ರಿಯರನ್ನೆಲ್ಲ ಹೊತ್ತುಕೊಂಡು ಹೋಗಿ ಸೆರೆಯಲ್ಲಿ ಹಾಕಿಕೊಂಡಿದ್ದನು. ಕೊನೆಗೊಂದು ದಿನ ಸ್ವರ್ಗಕ್ಕೆ ಹೋಗಿ ಇಂದ್ರನ ಬಿಳುಗೊಡೆಯನ್ನು ಸ್ವರ್ಗಕ್ಕೆ ಅಲಂಕಾರವೆನಿಸಿಕೊಂಡಿದ್ದ ಪಚ್ಚೆಯ ಪರ್ವತವನ್ನು, ದೇವೇಂದ್ರನ ತಾಯಿಯಾದ ಅದಿತಿ ದೇವಿಯ ಕಿವಿಯ ಓಲೆಗಳನ್ನು ಹೊತ್ತುಕೊಂಡು ಹೋದನು.
ಇಂದ್ರನು ತಾನೇ ಬಂದು ಶ್ರೀಕೃಷ್ಣನಿಗೆ ಅದನ್ನೆಲ್ಲ ಹೇಳಿ ನರಕಾಸುರನನ್ನು ಕೊಂದು ನಮ್ಮ ತಾಯಿಯ ಓಲೆಗಳನ್ನು ತಂದುಕೊಡಬೇಕು ಎಂದು ಪ್ರಾರ್ಥಿಸಿದನು. ಕೃಷ್ಣನು ಆಗಲೆಂದು ಸತ್ಯಭಾಮೆಯನ್ನು ಕರೆದುಕೊಂಡು ಹೊರಟನು. ಕೃಷ್ಣನು ಆ ನರಕನ ನಗರದ ಸುತ್ತಲೂ ಇದ್ದ ಪರ್ವತ ಪ್ರಾಕಾರಗಳನ್ನು ಗದೆಯಿಂದಲೂ, ಶಸ್ತ್ರ ಪ್ರಾಕಾರವನ್ನು ಬಾಣಗಳಿಂದಲೂ, ಸುದರ್ಶನ ಚಕ್ರದಿಂದ ಅಗ್ನಿ ವಾಯು ಜಲ ಪ್ರಾಕಾರಗಳನ್ನು, ಖಡ್ಗದಿಂದ ಮುರನ ಪಾಶಗಳ ಪ್ರಾಕಾರವನ್ನು ಭೇದಿಸಿದನು. ಶ್ರೀಕೃಷ್ಣನ ಪಾಂಚಜನ್ಯದ ಧ್ವನಿಯನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ಹೆದರಿದರು. ಕಾವಲಿಗಿದ್ದ 5 ತಲೆಗಳ ಮುರಾಸುರನು ನೀರಿನಿಂದ ಎದ್ದು ಬಂದು ಕೃಷ್ಣನನ್ನು ಎದುರಿಸಿದನು. ಅವನು ಅವನ ಮಕ್ಕಳು ಐವರು, ಪೀಠನೆಂಬ ಸೇನಾಧಿಪತಿಯು ಕೃಷ್ಣನ ಬಾಣಗಳಿಗೆ ತುತ್ತಾದರು. ಆಗ ಭೂಪುತ್ರನಾದ ನರಕಾಸುರನು ತಾನೇ ಬಂದು ಘೋರವಾದ ಯುದ್ಧವನ್ನು ಮಾಡಿ ಮಡಿದನು. ಆಗ ಅವನ ತಾಯಿಯಾದ ಭೂದೇವಿಯು ಅವನ ಮಗನಾದ ಭಗದತ್ತನನ್ನು ಕರೆತಂದು, ಸ್ವಾಮಿ, ಇವನನ್ನು ರಕ್ಷಿಸು ಎಂದು ಕೇಳಿಕೊಂಡಳು. ನರಕನು ತಂದಿದ್ದ ಬಿಳುಗೊಡೆ, ಪಚ್ಚೆಯ ಪರ್ವತ, ಅದಿತಿಯ ಓಲೆಗಳನ್ನೆಲ್ಲ ಕೊಟ್ಟಳು. ಆಗ ಆಕೆಯ ಪ್ರಾರ್ಥನೆಯನ್ನು ಮನ್ನಿಸಿ ಶ್ರೀಕೃಷ್ಣನು ದುರ್ಗವನ್ನು ಪ್ರವೇಶಿಸಿದನು. ಅಲ್ಲಿ ನರಕಾಸುರನು ಹಿಡಿದು ತಂದಿದ್ದ ರಾಜಪುತ್ರಿಯರೆಲ್ಲರೂ ಕೃಷ್ಣನನ್ನು ವರಿಸಿದರು. ಅವರನ್ನು ನರಕಾಸುರನ ಐಶ್ವರ್ಯವನ್ನು ದ್ವಾರಕೆಗೆ ಕಳುಹಿಸಿದನು. ಕೃಷ್ಣನು ದೇವಮಾತೆಯಾದ ಅದಿತಿಯ ಕುಂಡಲಗಳನ್ನು ಕೊಟ್ಟು ಬರುವುದಕ್ಕಾಗಿ ಸತ್ಯಭಾಮೆಯೊಡನೆ ಗರುಡಾರೂಢನಾಗಿ ದೇವಲೋಕಕ್ಕೆ ಹೋದನು. ಅಲ್ಲಿ ವಿಹಾರಕ್ಕಾಗಿ ನಂದನಕ್ಕೆ ಹೋಗಲು ಅಲ್ಲಿ ಸತ್ಯಭಾಮೆಯು ಪಾರಿಜಾತವನ್ನು ಕಂಡು ಅದು ತನಗೆ ಬೇಕೆಂದಳು. ಅದಕ್ಕಾಗಿ ದೇವತೆಗಳೊಡನೆ ಯುದ್ಧ ಮಾಡಬೇಕಾಗಿ ಬಂತು. ಯುದ್ಧ ಮಾಡಿ ಅವರನ್ನೆಲ್ಲ ಸೋಲಿಸಿ ಅದನ್ನು ತೆಗೆದುಕೊಂಡು, ಅಂದರೆ ಆ ಪಾರಿಜಾತ ವೃಕ್ಷವನ್ನು ತೆಗೆದುಕೊಂಡು ದ್ವಾರಕೆಗೆ ಬಂದನು. ಆಗ ನರಕಾಸುರನಲ್ಲಿದ್ದ 16,000 ಮಂದಿಯನ್ನು ಮದುವೆಯಾಗಿ ತಾನು ಅಷ್ಟೂ ರೂಪದಿಂದ ಅವರೆಲ್ಲರೊಡನೆ ಸಂಸಾರ ಮಾಡಿಕೊಂಡಿದ್ದನು. ಇದರೊಂದಿಗೆ 40ನೆಯ ಅಧ್ಯಾಯವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.